ಅಮೃತಧಾರೆ ಸೀರಿಯಲ್ ಜಯದೇವ್ಗೆ ಕ್ಷಮೆ ಇಲ್ಲ ಎಂದ ಮಲ್ಲಿ. ಗೌತಮ್ ಮಾತು ಮೀರಿ ಭೂಮಿಕಾಗೆ ಸತ್ಯ ಹೇಳ್ತಾಳ ಶಕುಂತಲಾ. ಅಮೃತಧಾರೆ ಧಾರಾವಾಹಿಯಲ್ಲಿ ಗೌತಮ್ ಮತ್ತು ಆನಂದ್ಗೆ ಡಾಕ್ಟರ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ತಾಯಿಗೆ ಮಗು ಬಗ್ಗೆ ಪೊಸೆಸಿವ್ನೆಸ್ ಇರುತ್ತದೆ. ಆದರೆ ವಯಸ್ಸಾದ ಬಳಿಕ ಮಗು ಆಗಿರೋದಕ್ಕೋ ಏನೋ ಭೂಮಿಕಾ ತುಂಬಾನೇ ಪೊಸೆಸಿವ್ ಆಗಿದ್ದಾರೆ. ವ್ಯಾಕ್ಸಿನೇಷನ್ ಸಮಯದಲ್ಲಿಯೂ ತುಂಬಾ ಹೆದರಿದರು. ಮೆಂಟಲಿ ವೀಕ್ ಆಗಿದ್ದಾರೆ. ಶಾಕಿಂಗ್ ನ್ಯೂಸ್ ಹೇಳಿದರೆ ಪ್ರಾಣಕ್ಕೆ ಅಪಾಯ ಆಗಬಹುದು ಎಂದು ಹೇಳಿದ್ದಾರೆ. ಗಾಬರಿ ಆಗುವ ವಿಚಾರ ಹೇಳಬೇಡಿ ಎಂದು ಹೇಳಿರುವ ಡಾಕ್ಟರ್, ಒಂದು ವೇಳೆ ಮಗು ವಿಚಾರ ಅವರಿಗೆ ಗೊತ್ತಾದರೆ ಬೇರೆ ತರಹನೇ ಆಗಿಬಿಡುತ್ತೆ, ನಿಮ್ಮ ಕಂಟ್ರೋಲ್ ಮೀರಿ ಹೋಗುತ್ತೆ, ಅವರ ಪ್ರಾಣಕ್ಕೂ ಕೂಡ ಅಪಾಯವಾಗಬಹುದು ಎಂದು ಹೇಳಿರುತ್ತಾರೆ. ಡಾಕ್ಟರ್ ಮಾತು ಕೇಳಿ ಗೌತಮ್ ಆತಂಕಗೀಡಾಗುತ್ತಾನೆ. ಆ ಮಗು ಕುರಿತು ನೀವು ಕೂಡ ಜಾಸ್ತಿ ಯೋಚನೆ ಮಾಡಬೇಡಿ ಎಂದು ಸಲಹೆಯನ್ನು ಕೂಡ ಡಾಕ್ಟರ್ ನೀಡಿರುತ್ತಾರೆ. ಭೂಮಿಕಾಗೆ ಗದರುವ ಗೌತಮ್. ಡಾಕ್ಟರ್ನ ಭೇಟಿಯಾಗಿ ಗೌತಮ್ ಮತ್ತು ಆನಂದ್ ಹೊರ ಬಂದಿದ್ದು, ಭೂಮಿಕಾ ಮತ್ತೆ ಕೈಯಲ್ಲಿರುವ ಪೇಪರ್ಗೆ ವಿಚಾರಿಸಲು ಶುರು ಮಾಡ್ತಾಳೆ. ಅದು ಕೇವಲ ಡಿಸ್ಚಾರ್ಜ್ ಪೇಪರ್ ನಿಜಾನ ಎಂದೆಲ್ಲ ಕೇಳ್ತಾಳೆ. ಆಗ ಗೌತಮ್ ಚಿಕ್ಕ ಪುಟ್ಟ ವಿಚಾರಕ್ಕೆ ಯಾಕೆ ಈ ತರ ಹೈಪರ್ ಆಗ್ತೀಯಾ, ಮಗುಗೆ ಏನಾಗಿಲ್ಲ ಎಂದು ಗದರುತ್ತಾನೆ. ಡಾಕ್ಟರ್ ವ್ಯಾಕ್ಸಿನೇಷನ್ ಚಾರ್ಟ್ ಕೊಟ್ಟಿದ್ದಾರೆ, ಇಲ್ಲಿ ಬಂದಿದ್ದು ಒಳ್ಳೆಯದೇ ಆಯಿತು ಎಂದು ಗೌತಮ್ ಹೇಳಿದ್ದು, ಭೂಮಿಕಾ ನಾನು ಕೂಡ ಕರ್ಣ ಅವರಿಗೆ thanks ಹೇಳಬೇಕು ಎನ್ನುತ್ತಾಳೆ. ಆಗ ಗೌತಮ್ ಇಲ್ಲ, ಅವರು ಆಪರೇಷನ್ ಥಿಯೇಟರ್ನಲ್ಲಿದ್ದಾರೆ, ಆಮೇಲೆ ಫೋನ್ನಲ್ಲಿ thanks ಹೇಳಿದರೆ ಆಯಿತು, ಬನ್ನಿ ಹೊರಡೋಣ ಎಂದು ಅಲ್ಲಿಂದ ಕರೆದೊಯ್ತಾನೆ. ಜೈದೇವ್ ಮನೆಗೆ ಕರೆತರಲು ಶಕುಂತಲ ಪ್ಲಾನ್. ಮತ್ತೊಂದು ಕಡೆ ಜಯದೇವನ ಮರಳಿ ಮನೆಗೆ ಕರೆದಿರಲು ಶಕುಂತಲಾ ಜಯದೇವನ ಮನೆ ಒಳಗೆ ಬರುವಂತೆ ಹೇಗೆ ಮಾಡೋದು ಎಂದು ಯೋಚನೆ ಮಾಡುತ್ತಿರುತ್ತಾಳೆ. ಮಲ್ಲಿ ಬ್ರೈನ್ ವಾಶ್ ಮಾಡಬೇಕು, ಅವಳು ಒಪ್ಪಿದರೆ ಮಿಕ್ಕವರನ್ನು ಹೇಗೆ ಒಪ್ಪಿಸಬಹುದು ಎಂದು ಲೆಕ್ಕಾಚಾರ ಹಾಕ್ತಾಳೆ. ಮಲ್ಲಿ ಬಳಿ ಮಾತನಾಡುವುದಲು ಮುಂದಾಗ್ತಾಳೆ. ನೀನು ಒಂಟಿಯಾಗಿರೋದ್ರಿಂದ ನನಗಿಂದ ನೋಡೋಕೆ ಆಗ್ತಿಲ್ಲ ಎಂದು ಹೇಳಿರುತ್ತಾಳೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.